ನನ್ನ ಪ್ರಶ್ನೆ ಬಂದು, ತುಂಬ ಮಕ್ಕಳಿಗೆ ಡಾಕ್ಟರ್, ಇಂಜಿನಿಯರ್, ಸ್ಪೋರ್ಟ್ಸ್ ಮ್ಯಾನ್ ಹೀಗೆ ಆಗಬೇಕಂತ ಆಸೆ ಇರುತ್ತೆ. ಆದರೆ ನನಗೆ ಕರ್ನಾಟಕದ ಸಿ ಎಂ ಆಗಬೇಕಂತ ಆಸೆ. ಅದಕ್ಕೆ ನಾನು ಏನು ಓದಬೇಕು, ಏನು ಮಾಡ್ಬೋದು ಸರ್?
ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಯಾರು ಏನ್ ಬೇಕಾದ್ರೂ ಆಗ್ಬೋದು.
ಸ್ನೇಹಿತರೆ, ಕರ್ನಾಟಕದಲ್ಲಿ ಆಡಳಿತದಲ್ಲಿ ಇರುವಂತಹ ಕಾಂಗ್ರೆಸ್ನಲ್ಲಿ ಮುಖ್ಯಮಂತ್ರಿ ಸ್ಥಾನಕ್ಕೆ ನಾನು ಮುಖ್ಯಮಂತ್ರಿ ಆಗಬೇಕು, ನಾನು ಮುಖ್ಯಮಂತ್ರಿ ಆಗಬೇಕು, ಹೀಗೆ ರೇಸ್ನಲ್ಲಿ ತುಂಬ ಜನರಿದ್ದಾರೆ. ಇದರಲ್ಲಿ ಪ್ರಮುಖರು ಅಂತ ಹೇಳಿದ್ರೆ ಅದು ನಮ್ಮ d k Shivakumar. ಆದರೆ ನಾನೇ ಕರ್ನಾಟಕದ ಮುಖ್ಯಮಂತ್ರಿ ಆಗಬೇಕು ಅನ್ನುವಂತಹ ದೊಡ್ಡ ಆಸೆ ಇಟ್ಕೊಂಡಿರುವಂತಹ ಡಿ ಕೆ ಶಿಯ ಬಳಿಯೇ, ಅಂದರೆ ಉಪಮುಖ್ಯಮಂತ್ರಿಯ ಬಳಿಯೇ ಮಕ್ಕಳ ದಿನಾಚರಣೆಯ ದಿನ ಏಳನೇ ತರಗತಿಯ ವಿದ್ಯಾರ್ಥಿಯೊಬ್ಬ ಏನ್ ಪ್ರಶ್ನೆ ಕೇಳಿದಾನ್ ಗೊತ್ತಾ? ಕರ್ನಾಟಕದ ಮುಖ್ಯಮಂತ್ರಿ ಆಗೋದು ಹೇಗೆ ಅಂತ. ಬಹಳ ಸರಳವಾದರೂ ಕೂಡ ಉತ್ತರ ಹೇಳೋದು ಇದಕ್ಕೆ ಈಸಿ ಇಲ್ಲ. ಬಹಳ ರಾಜಕೀಯ ಲೆಕ್ಕಾಚಾರ ಒಳಗೊಂಡಂತಹ ಪ್ರಶ್ನೆಗೆ ಉಪಮುಖ್ಯಮಂತ್ರಿ d k Shivakumar ಅವರ ಉತ್ತರ ಈಗ ವೈರಲ್ ಆಗಿದೆ. ಮಕ್ಕಳ ದಿನಾಚರಣೆಯ ಕಾರಣ vidhana soudha ದಲ್ಲಿ ಆಯೋಜಿಸಿದಂತಹ ಸಂವಾದ ಕಾರ್ಯಕ್ರಮದಲ್ಲಿ ವಿದ್ಯಾಸಾಗರ್ ಎಂಬ ವಿದ್ಯಾರ್ಥಿ ಕೇಳಿದಂತಹ ಪ್ರಶ್ನೆಗೆ ಅವರು ಡಿ ಕೆ she ಅವರು ಉತ್ತರ ನೀಡಿದ್ದಾರೆ. ಈ ಉತ್ತರದ ವಿಡಿಯೋ ತುಂಬಾ ವೈರಲ್ ಆಗ್ತಾ ಇದೆ. ವಿದ್ಯಾಸಾಗರ್ ಅವರ ಪ್ರಶ್ನೆಗೆ ಪ್ರತಿಕ್ರಿಯಿಸಿದ ಶಿವಕುಮಾರ್, ಪ್ರಜಾಪ್ರಭುತ್ವದಲ್ಲಿ ಏನ್ ಬೇಕಾದರೂ ನಾವು ಸಾಧಿಸಲಿಕ್ಕೆ ಅರ್ಹರು. ಉತ್ತಮ ಶಿಕ್ಷಣ, ಆರ್ಥಿಕವಾಗಿ ನಾವು ಗಟ್ಟಿಯಾಗಿದ್ರೆ ಮತ್ತು ನಾಯಕತ್ವದ ಕೌಶಲಗಳು ನಿಮ್ಮನ್ನ ಆ ಹಾದಿಯಲ್ಲಿ, ಅಂದ್ರೆ ಆ ಮುಖ್ಯಮಂತ್ರಿಯಾಗುವ ಹಾದಿಯಲ್ಲಿ ಮುಂದುವರಿಲಿಕ್ಕೆ ಅವಕಾಶವನ್ನು ಒದಗಿಸ್ತದೆ ಅಂತ ಹೇಳಿದ್ರು. ಈ ಸನ್ನಿವೇಶ ಒಂದು ರೀತಿಯಲ್ಲಿ ಅಲ್ಲಿ ನೆರೆದಿದ್ದವರಲ್ಲಿ ತುಂಬಾ ಕುತೂಹಲವನ್ನ ಕೆರಳಿಸಿದಲ್ಲದೆ ತುಂಬಾ ಒಂದು ರೀತಿಯಲ್ಲಿ ಇದು ಕಾಮಿಡಿಯಾದ ಸಿಚುವೇಶನ್ ಆಗಿತ್ತು. ಎಲ್ರು ಕೂಡ ನಗಾಡ್ತಾ ಇದ್ರು. ಇನ್ನು ಈ ಒಂದು ಸಿಚುವೇಶನ್ ಅಲ್ಲಿ ನೆರೆದಿದ್ದಂತಹ ಆಡಿಯನ್ಸ್ಗೆ ತುಂಬಾ ಕಾಮಿಡಿ ಆಗಿತ್ತು. ಹಾಗೆ ಒಂದು ರೀತಿಯಲ್ಲಿ ಆ ಇಂಥ ಚಿಕ್ಕ ಹುಡುಗ ಡಿ ಕೆ she ಅವ್ರಿಗೆ ಈ ರೀತಿಯಾದಂತಹ ಪ್ರಶ್ನೆಯನ್ನ ಕೇಳಿದ್ರಲ್ವಾ ಅಂತ ಹೇಳಿ ಒಂದು ರೀತಿಯಲ್ಲಿ ಕಾಮಿಡಿಯಾಗಿ ಕೂಡ, ಅಂದ್ರೆ ಒಂದು ರೀತಿಯಲ್ಲಿ ಆ ಒಂದು ಸಿಚುವೇಶನ್ ಅನ್ನ ತುಂಬಾ ಚೆನ್ನಾಗಿ ಲವಲವಿಕೆಯಾಗಿ ಇಟ್ಟಿತ್ತು. ಸ್ನೇಹಿತರೆ, ಆ ಬಾಲಕ ಯಾವ ರೀತಿಯಾಗಿ ಪ್ರಶ್ನೆಯನ್ನ ಕೇಳಿದಾನೆ ಎನ್ ಅನ್ನೋದನ್ನ ನೀವು ಸ್ಕ್ರೀನ್ ಮೇಲೆ ನೋಡಬಹುದು.
ಗುಡ್ ಮಾರ್ನಿಂಗ್ ಸರ್, ನನ್ನ ಹೆಸರು ವಿದ್ಯಾಸಾಗರ್. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು B B M P Panchashila Nagar ಸ್ಕೂಲಿನಲ್ಲಿ ಓದುತ್ತಿದ್ದೇನೆ. ನನ್ನ ಪ್ರಶ್ನೆ ಬಂದು, ತುಂಬ ಮಕ್ಕಳಿಗೆ ಡಾಕ್ಟರ್, ಇಂಜಿನಿಯರ್, ಸ್ಪೋರ್ಟ್ಸ್ ಮ್ಯಾನ್ ಹೀಗೆ ಆಗಬೇಕಂತ ಆಸೆ ಇರುತ್ತೆ. ಆದರೆ ನನಗೆ ಕರ್ನಾಟಕದ ಸಿ ಎಂ ಆಗಬೇಕಂತ ಆಸೆ. ಅದಕ್ಕೆ ನಾನು ಏನು ಓದಬೇಕು, ಏನು ಮಾಡ್ಬೋದು ಸರ್?
ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಯಾರು ಏನ್ ಬೇಕಾದ್ರೂ ಆಗ್ಬೋದು. ನಾನೇನು ಈಗ ಮಧು ಬಂಗಾರಪ್ಪ ಇದ್ದಾರೆ, ಅವ್ರ ತಂದೆ ಚೀಫ್ ಮಿನಿಸ್ಟರ್. ಬಂಗಾರಪ್ಪನವ್ರ ತಂದೆ ಏನಾಗಿರಲಿಲ್ಲ, ಆರ್ಡಿನರಿ ಫಾರ್ಮರ್.
ನಾನು ಈಗ ಡೆಪ್ಯೂಟಿ ಸಿ ಎಂ ಆಗಿದ್ದೀನಿ. ನಮ್ಮ father middle class farmer. So ನಿಮ್ಮ ಪ್ರೊಫೆಷನ್ ನೀವು ಆಯ್ಕೆ ಮಾಡ್ಕೋಬೇಕಾದ್ರೆ ಫಸ್ಟ್ ನಿಮ್ದು ಬೇಸ್ ರೆಡಿ ಮಾಡಬೇಕು. ಒಳ್ಳೆ ಕ್ವಾಲಿಟಿ ಎಜುಕೇಶನ್, ಒಳ್ಳೆ ನಿನಗೆ ಆರ್ಥಿಕವಾದಂಥ ಶಕ್ತಿ ಫಸ್ಟ್ ನಿನ್ನಲ್ಲಿ ಇರಬೇಕು. ಆಮೇಲೆ ನಿನ್ನ ನಾಯಕತ್ವದ ಗುಣವನ್ನು ಬೆಳೆಸ್ಕೋಬೇಕು. ನಾಯಕರುಗಳು, ನಾನು ಆಗಾಗ ಒಂದು ಮಾತು ಹೇಳ್ತಾ ಇರ್ತೀನಿ. ಒಂದಿನ ರಾಜೀವ್ ಗಾಂಧಿ ನನಗೆ ಹೇಳಿದ್ರು, ನಾನು ಜಿಲ್ಲಾ ಪಂಚಾಯತಿ ಮೆಂಬರ್ ಇದ್ದೆ, ಟ್ರೈನಿಂಗ್ ಕೊಡ್ತಾ ಇದ್ರು. ಕೇಳಿದಾಗ seventy third seventy fourth amendment ಅಂತ ಇದೆ, ನೀವು ತೆಗೆದು ಓದಿ ಅದನ್ನ. ಅಲ್ಲಿ ಹೇಳಿದ್ರೆ ಈ ಲೋಕಲ್ ಬಾಡೀಸಲ್ಲಿ ಈ ಕಾರ್ಪೊರೇಷನ್ನು, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಇದಕ್ಕೆ ಒಂದು ಅಮೆಂಡ್ಮೆಂಟ್ ತಂದ್ರು. ಆ ಕೇಳಿದೆ ಯಾಕೆ ನಮ್ಮಲ್ಲಿ ಇದೆಯಲ್ಲ ಅಂತ. ಅವ್ರು ಹೇಳಿದ್ರೆ leader is one create leaders ಅಂತ. ಸೊ ನಾಯಕರುಗಳನ್ನ ತಯಾರು ಮಾಡಬೇಕು. ಸೊ ನಾನು ಯಾಕೆ ಈ ಮಕ್ಕಳ ಕೈಲೇನೆ ಸ್ವಾಗತ ಮಾಡಿಸ್ತಾ ಇದ್ದೀನಿ, ಸ ಮಕ್ಕಳ ಕೈಲೇ ನಿರೂಪಣೆ ಮಾಡ್ತಾ ಇದ್ದೀನಿ ಅಂತಂದ್ರೆ, ನಿಮ್ ಕೈಲಿ ಯಾಕೆ ಮಾತಾಡಕ್ಕೆ ಅವಕಾಶ ಕೊಡ್ತಾ ಇದ್ದೀನಿ ಅಂದ್ರೆ, ನಿಮ್ಗೂ ಟ್ಯಾಲೆಂಟ್ ಬರಲಿ ಅನ್ನೋ ದೃಷ್ಟಿಯಿಂದ. ಈಗ ನೀವು are speaking to a minister, you are speaking to a deputy chief minister, you are speaking to I A S officers. ನಿಮ್ಗೆ ಕಾನ್ಫಿಡೆನ್ಸ್ ಬಿಲ್ಡ್ ಆಗ್ತಾ ಇದೆ. ನಿಮ್ಮನ್ನ ನಾವು ಮನೇಲಿ ಕುಂಡ್ರಿಸ್ತಾ ಇಲ್ಲ. ನಿಮ್ನ ಯಾಕೆ ಇಲ್ಲಿ ಕರ್ಕೊಂಡು ಬಂದು vidhana soudha ದಲ್ಲಿ ನಾನು ಸ್ಟಾರ್ಟಿಂಗ್ ಏನ್ ಹೇಳಿದೆ ಅಂದ್ರೆ.